ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ಒಂದು ಡಿಫ್ರೆಂಟ್ ಎಪಿಸೋಡ್ಗೆ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ ಸುಸ್ವಾಗತ. ಜಸ್ಟ್ ಇನ್ ಕೇಸ್ ನೀವಿನ್ನು ಈ ನಿಮ್ಮ ಪ್ರೀತಿಯ ROOPA PRABHAKAR channel subscribe ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಅಂಡ್ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನ್ ಅನ್ಸುತ್ತೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಸರಿ, ನಾನು ಹೇಳ್ದೆ ಇವತ್ತೇನೋ ಒಂದು ಡಿಫ್ರೆಂಟ್ ವಿಡಿಯೋ ಅಂತ. ಏನದು ಡಿಫ್ರೆಂಟ್ ವಿಡಿಯೋ? ಥಂಬ್ನೈಲ್ ನೋಡಿರೋರ್ಗೆ ಒಂದ್ ಐಡಿಯಾ ಇರುತ್ತೆ. ಆ, ಏನಂತ ಹೇಳಿದ್ರೆ, ನಾವು ನಿಮಗ್ ಗೊತ್ತು ಟ್ರಾವೆಲ್ ವಿಡಿಯೋಸ್ನ ತುಂಬಾ ಮಾಡ್ತೀವಿ ಅಂತ. ಟ್ರಾವೆಲ್, ಫುಡ್ ವ್ಲಾಗಿಂಗು, ಮತ್ತೆ ಕುಕ್ಕಿಂಗು, ರೆಸಿಪೀಸ್ ಅದು ನಾನ್ ತೋರ್ಸೋದಾಗಿರ್ಬಹುದು ಅಥವಾ ಇನ್ನೊಬ್ರು ನನ್ನ ಚಾನಲ್ ಅಲ್ಲಿ ಮಾಡಿ ರೆಸಿಪಿ ತೋರ್ಸೋದಾಗಿರ್ಬಹುದು. ಅಂಡ್ ಇನ್ನೂ ಒಂದಷ್ಟು ವೆರೈಟಿ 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 ವಿಡಿಯೋಸು ನನಗೇನು ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ ಅದನ್ನೆಲ್ಲ ಕವರ್ ಮಾಡಿ ನಿಮಗೋಸ್ಕರ ತೋರಿಸ್ತಾ ಇರ್ತೀನಲ್ವಾ. ಸೊ ಅಂಥದ್ರಲ್ಲೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇನ್ನೊಂದೇನಂತ ಹೇಳಿದ್ರೆ, ಅಂಡ್ ಆಲ್ಸೋ ವೆರಿ ಯೂಸ್ಫುಲ್. ಯಾಕಂದ್ರೆ ನಾವೇನಾದ್ರೂ ಟ್ರಾವೆಲ್ ಮಾಡ್ಬೇಕು ಅನ್ನುವಾಗ ಎಸ್ಪೆಷಲಿ ವೆಜಿಟೇರಿಯನ್ ಆದರೆ ನಮಗೆ ಒಂದು ದೊಡ್ಡ ಚಾಲೆಂಜ್ ಇರುತ್ತೆ. ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ವೆಜಿಟೇರಿಯನ್ ಸಿಗುತ್ತೋ ಸಿಗಲ್ವೋ. ಕೆಲವೊಂದು ದೇಶಗಳಲ್ಲಿ ಫಾರ್ ಎಕ್ಸಾಂಪಲ್ ನಾವು ವಿಯೆಟ್ನಾಮ್ಗೆ ಹೋದ್ವಿ. ವಿಯೆಟ್ನಾಮಿಗೆ ಹೋದಾಗ ವೆಜಿಟೇರಿಯನ್ ಆಪ್ಷನ್ಸ್ ತುಂಬಾ ಕಡಿಮೆ ಇರ್ತಿತ್ತು. ಅಂದ್ರೆ ವೆಜ್ ರೆಸ್ಟೋರೆಂಟ್ಸ್ ಇಲ್ಲ ಅಂತಲ್ಲ, ಬಟ್ ನಾವಿರೋ ಜಾಗದಲ್ಲೇ ನಮಗ್ ಬೇಕು ಅನ್ನುವಾಗ ಅದು ಸಿಗೋದು ಚಾಲೆಂಜ್ ಆಗತ್ತೆ ಅಲ್ವಾ. ಸೊ ಅದು ಅಂಡ್ ಇದು ಇನ್ ಹೇಗೆ ನೀವು ಉಪಯೋಗಿಸ್ಕೋಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಬಟ್ ನಮ್ಮನೆಯಲ್ಲಿ ಇದು ಸ್ಟಾಕ್ ಅಂತೂ ಯಾವಾಗ್ಲೂ ಇದ್ದೇ ಇರುತ್ತೆ. ಅದ್ ಏನಂತ ಹೇಳಿದ್ರೆ ready to eat. Yes, ready to eat. ಈ ಮಾಮೂಲಾಗಿ ಪೌಚಲ್ಲಿ ಬಂದು ನಾವ್ ಅದನ್ನ ಬಿಸಿನೀರಲ್ಲಿ ಡಿಪ್ ಮಾಡ್ತೀವಲ್ವಾ, ಆ ತರದ್ದಲ್ಲ ಇದು. ಓಕೆ, ಹೆಚ್ಚಿನ ಡೀಟೇಲ್ಸು ಇಲ್ಲೇ ನಿಂತ್ಕೊಂಡು ಮಾತಾಡೋದು ಬೇಡ. ನಾನು ಏನೇನ್ ತಂದಿದ್ದೀನಿ ಅದನ್ನ ಇವತ್ತು ಏನ್ ಮಾಡ್ತೀನಿ ಎಲ್ಲದನ್ನು ಡೀಟೇಲ್ ಆಗಿ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. Okay, let's start the video. Okay, ನನ್ನ ಮುಂದೆ ನೋಡಿ ಇವಾಗಿದೆ ಎಲ್ಲ ready to eat. Ready to eat ಅಂದಾಗ ಎಲ್ಲ ಅಂದ್ರೆ ಬೇರೆ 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 ಅಲ್ಲ. ಯಾಕಂದ್ರೆ ಬೇರೆ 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 ತೋರ್ಸಿದ್ರೆ ನಾನು ನಿಮಗೆ ಕನ್ಫ್ಯೂಸ್ ಆಗ್ಬಿಡತ್ತಲ್ವಾ, ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಅಂತ. ಸೊ ಸದ್ಯಕ್ಕೆ ಇವತ್ತು ನಾನು ಬೇರೆ ಬೇರೆ ಬ್ರ್ಯಾಂಡ್ಗಳ ಉಪ್ಪಿಟ್ಟು, ರೆಡಿ ಟು ಈಟ್ ಉಪ್ಮಾ ಅದನ್ನ ತೋರಿಸ್ತಾ ಇದೀನಿ. ಓಕೆ, ಸೊ ಯಾವ್ದ್ಯಾವ್ದು ತಗೊಂಡಿದೀನಿ ಅಂತ ಫಸ್ಟ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು okay, Aashirvaad Aashirvaad instant veggie upma. ಓಕೆನಾ? Great taste with goodness of vegetables ಅಂತ. ಸೊ ಹಾ ಫೈನ್. ಇದು ಬಂದು ನಾನು ನಿಮಗೆ ಪ್ರೈಸ್ ಒಂದೊಂದು ಒಂದೊಂದು ಡೀಟೇಲ್ ಆಗಿ ಆಮೇಲೆ ಹೇಳ್ತೀನಿ. ಇದು mom mom brand ghee rava upma with bhujia ಅಂತ. ಇದು ಭುಜಿಯಾ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಸೇವ್ ಆಲೂ ಭುಜಿಯಾ ಅಂತ ನಾವೇನ್ ತಿಂತೀವಿ, chow chow mixture actually basically. So ಅದು ಇದು ಗ್ಲಾಡ್ ಫುಲ್. ಆಕ್ಚುಲಿ ನಾನು ಗ್ಲಾಡ್ ಫುಲ್ ಯಾವತ್ತೂ ತಿಂದೇ ಇಲ್ಲ, ಇದೇ first. Gladful sprouted millet ghee upma made with real cashews ಅಂತ ನೋಡಿ. ರಿಯಲ್ ಕ್ಯಾಶ್ಯೂಸ್ ಅದ್ರ ಮೇಲೆ ಹಾಕಿದ್ದಾರೆ. Six gram protein, no palm oil and ready in six minutes. ಓಕೆನಾ? ಇದು ಗ್ಲಾಡ್ ಫುಲ್. ಇದು ಈಸ್ಟರ್ನ್ ಈಸ್ಟರ್ನ್ ಘೀ ಉಪ್ಮಾವು ಅಂತ ಹಾಕಿದ್ದಾರೆ ಇವರು. ಘೀ ಉಪ್ಮಾವು. Okay, just add water and cook. ನೋಡಿ, ಇದು ಸ್ವಲ್ಪ ಜಾಸ್ತಿ ಇದ್ದಂಗಿದೆ ರೆಡಿ ಮಿಕ್ಸ್.
Two hundred grams.
ಹಾ ಹಾ ಹೌದು, ಟೂ ಹಂಡ್ರೆಡ್ ಗ್ರಾಮ್ಸು. ಇಷ್ಟೊಂದು ಹಾಕೋದು ಬೇಡ ಅನ್ಸುತ್ತಲ್ವಾ? ಹಾಕ್ಬಿಟ್ರೆ ನಾನು ಒಬ್ಳಿಗೆ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಎನಿವೇಸ್, ಅದನ್ನ ಆಮೇಲೆ ಯೋಚನೆ ಮಾಡೋಣ. ಹಾ, ಇದು ನೋಡಿ, ಇದು ಎಂ ಟಿ ಆರ್ದು veggie upma. Okay, three minute breakfast ಅಂತ ಹಾಕಿದ್ದಾರೆ ಇವರು. No cooking, just add hot water. ಇದನ್ನ ನಾನು ತುಂಬಾ ಸಲ ಯೂಸ್ ಮಾಡಿದೀನಿ, ಮಾಬ್ನ ಕೂಡ ಯೂಸ್ ಮಾಡಿದೀನಿ. ಸೊ ಈಸ್ಟರ್ನು, ಗ್ಲಾಡ್ ಫುಲ್ಲು, ಆಶೀರ್ವಾದ ಎಲ್ಲ ಇವತ್ತೇ ಟ್ರೈ ಮಾಡ್ತಾ ಇರೋದು. ಓಕೆ, ಇದು ಎಂ ಟಿ ಆರ್ ಇವ್ರದೇ ಈ ತರ ಬಾಕ್ಸ್ ಅಲ್ಲಿ ಕೂಡ ಬರುತ್ತೆ. ಸೊ ನೀವು ಬಾಕ್ಸ್ ಅಂದ್ರೆ ಕ್ಯಾರಿ ಮಾಡಕ್ಕೆ ಕೆಲವು ಸಲ ಲಗೇಜ್ ಪ್ರಾಬ್ಲಮ್ ಆಗತ್ತೆ, ಅವಾಗ ಈ ತರ ಸ್ಯಾಶೇಸ್ ಯೂಸ್ ಮಾಡಬಹುದು. ಬಟ್ ಈ ತರ ಡಬ್ಬಿ ನಿಮ್ಗೆ ಮಾಡ್ಕೊಳಕ್ಕೆ ತುಂಬಾ ಅನುಕೂಲ ಆಗತ್ತೆ. ಇದು ಬಂದು ನೋಡಿ, ವೆಜ್ಜಿ ಮ್ಯಾಜಿಕ್ ಮಸಾಲಾ ಉಪ್ಮಾ. ಆಕ್ಚುಲಿ ಇದು ಇದು ಮ್ಯಾಜಿಕ್ ಮಸಾಲಾ ಉಪ್ಮಾ, ಬಟ್ ಇವತ್ತು ಇದು ಖಾಲಿಯಾಗಿದೆ, ಯಾಕಂದ್ರೆ ನಾನು ಆಲ್ರೆಡಿ ತಿನ್ಬಿಟ್ಟಿದ್ದೀನಿ. ಬಟ್ ಈ ತರ ನಿಮಗೆ ಇನ್ನೊಂದು ಫ್ಲೇವರ್ ಕೂಡ ಸಿಗುತ್ತೆ, ಮ್ಯಾಜಿಕ್ ಮಸಾಲಾ ಉಪ್ಮಾ ಅಂತ. ಓಕೆನಾ? ಇದು ಒಂದು ಬಾಕ್ಸ್. ಫೈನ್, ನೋಡಿದ್ರಿ ಅಲ್ವಾ? ಈಗ ಇದೆಲ್ಲ ರೆಡಿ ಟು ಈಟ್ ಉಪ್ಪಿಟ್ಟುಗಳು ಇಲ್ಲಿದೆ. ನಾನು ಹಾಗೆ ಪ್ರೈಸಸ್ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀನಿ ಆರ್ಡರ್ ಮಾಡಿರೋದನ್ನ. ನಾನು ಇದನ್ನೆಲ್ಲ ಬ್ಲಿಂಕಿಟ್ ಅಲ್ಲಿ ಆರ್ಡರ್ ಮಾಡಿದೆ. ಓಕೆ, ಬ್ಲಿಂಕಿಟ್ ಇಂದ ಆರ್ಡರ್ ಮಾಡ್ತಾ ಇರಿಸಿದೆ. ಎಂ ಟಿ ಆರ್ದು ಸಿಕ್ಸ್ಟಿ ಗ್ರಾಮ್ಸ್ ಮೂವತ್ತು ರೂಪಾಯಿ. ಇದು ಬಂದು ಅರವತ್ತು ಗ್ರಾಮ್ಗೆ ಮೂವತ್ತು ರೂಪಾಯಿ ಕೊಟ್ಟೆ. ಎಂ ಆರ್ ಪಿ ಏನಿದೆ ಗೊತ್ತಾ? ಮೂವತ್ತು ರೂಪಾಯಿ ಎಂ ಆರ್ ಪಿನೇ ಕೊಟ್ಟಿರೋದು. ಓಕೆ, ಅಂಡ್ ಮಾಮ್ ಮಾಮ್ ಬಂದು ಎಪ್ಪತ್ತೈದು ಗ್ರಾಮ್ಗೆ ಅರವತ್ತೊಂದು ರೂಪಾಯಿ ಕೊಟ್ಟೆ. ಇದು ಎಂ ಆರ್ ಪಿ ಬಂದು ಅರವತ್ತೈದು ಇದೆ, ಅರವತ್ತೊಂದು ಕೊಟ್ಟೆ. ಈಸ್ಟರ್ನ್ ಟೂ ಹಂಡ್ರೆಡ್ ಗ್ರಾಮ್ಸ್, ಒಬ್ಬ ಟೂ ಹಂಡ್ರೆಡ್ ಗ್ರಾಮ್ಸ್ಗೆ ಮೂವತ್ತೈದು ರೂಪಾಯಿ ಕೊಟ್ಟಿದ್ದೀನಿ ರೀ. ಇದು ಟೂ ಹಂಡ್ರೆಡ್ ಗ್ರಾಮ್ಸ್ಗೆ ಮೂವತ್ತೈದು ರೂಪಾಯಿ. ಎಂ ಆರ್ ಪಿ ಬಂದು ಅರವತ್ತೊಂಬತ್ತು, ಅರವತ್ ಅರವತ್ತೊಂಬತ್ತಿರೋದು ನಾನು ಮೂವತ್ತೈದು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಓಕೆನಾ? ಅಂಡ್ ಆಶೀರ್ವಾದ್ ಇನ್ಸ್ಟೆಂಟ್ ವೆಜಿ ಉಪ್ಮಾ ಅರವತ್ತು ಗ್ರಾಮು, ಎಂ ಆರ್ ಪಿ ಇಪ್ಪತ್ತೇಳು, ಕೊಟ್ಟಿರೋದು ಇಪ್ಪತ್ತಾರು, ಇಪ್ಪತ್ತಾರು ರೂಪಾಯಿ. And Gladful sprouted millet ghee upma ಬಂದು ಅರವತ್ತು ಗ್ರಾಮು, ಅರವತ್ತು ಗ್ರಾಮ್ಗೆ ಮೂವತ್ತು ರೂಪಾಯಿ. ಆ, ಇದ್ರ ಎಂ ಆರ್ ಪಿ ಎಷ್ಟು ಅಂತ ನೋಡಕ್ ಟ್ರೈ ಮಾಡ್ತಾ ಇದ್ದೀನಿ. ಮೂವತ್ತೈದು, ಮೂವತ್ತೈದು ರೂಪಾಯಿದು ಮೂವತ್ತು ರೂಪಾಯಿ. ಓಕೆ, ಸೊ ಎಲ್ಲದ್ರದ್ದು ನಿಮ್ಗೆ ನಾನು ಎಷ್ಟು ಬೆಲೆ ಕೊಟ್ಟು ತರಿಸ್ಕೊಂಡೆ ಅಂತ ಗೊತ್ತಾಗಿದೆ. ಇವಾಗ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ಜಸ್ಟ್ ಸಿಂಪಲ್ ಆಗಿ ಏನಂತ ಹೇಳಿದ್ರೆ, ಫಸ್ಟ್ ಮಾಮ್ ಓಪನ್ ಮಾಡ್ಬಿಡ್ತೀನಿ ನೋಡಿ. ಮಾಮ್ದು ಹಿಂಗೆ ಬಾಕ್ಸ್ ಅಲ್ಲಿ ಹಿಂಗೆ ಓಪನ್ ಮಾಡಿದ್ರೆ ನೋಡಿ, ಹೀಗೆ ಇದು ಬಂದು ಉಪ್ಪಿಟ್ಟು. ಉಪ್ಪಿಟ್ಟನ್ನ ಈ ತರ ಒಂದು ಸ್ಯಾಶೆನಲ್ಲಿ ಹಾಕೊಟ್ಟಿರ್ತಾರೆ. ಜೊತೆನಲ್ಲಿ ಇದು ಭುಜಿಯಾ. ಭುಜಿಯಾ ಎಲ್ಲದ್ರಲ್ಲೂ ಸಿಗಲ್ಲ ನಿಮಗೆ, ಇವ್ರ ಮಾಮ್ ಅದ್ರಲ್ಲಿ ಭುಜಿಯಾ ಕೊಡ್ತಿದ್ದಾರೆ. ಅಂಡ್ ತಿನ್ನಕ್ ಅನುಕೂಲ ಆಗ್ಲಿ ಅಂತ ಸ್ಪೂನ್ ಕೂಡ ಕೊಟ್ಟಿದ್ದಾರೆ. ಬಟ್ ನಾವ್ ಈ ತರ ಸ್ಯಾಶೆ ಎಲ್ಲ ತಗೊಂಡ್ರೆ ನಮಗೆ ಈ ಸ್ಪೂನು ಮತ್ತೆ ಬಾಕ್ಸು ಎಲ್ಲ ಸಿಗಲ್ಲ, ನಾವು ಕ್ಯಾರಿ ಮಾಡ್ಬೇಕಾಗತ್ತೆ ಬಾಕ್ಸು ಸ್ಪೂನು ಎಲ್ಲ. ಬಟ್ ಇದು ಕಾಸ್ಟ್ ಎಫೆಕ್ಟಿವ್ ಸ್ವಲ್ಪ compare to that. Okay, so ನಮಗೇನ್ ಅನುಕೂಲ, ನಮಗೇನ್ ಬೇಕು ಅದನ್ನ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ. ಸೊ ಇದು ಹಿಂಗಿರುತ್ತಲ್ವಾ, ಇದು ಕಟ್ ಮಾಡಿ ಓಪನ್ ಮಾಡಿ ಹಾಕಿ ಬಿಸಿನೀರನ್ನ ಹಾಕ್ಬೇಕು. ಅದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಡೋಣ ಅಲ್ವಾ? ಬನ್ನಿ.
ಹ್ಮ್ ಅದ್ ಇಂಗ್ರೀ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅಂತ ಒಂದ್ಸತಿ.
ಇಂಗ್ರೀಡಿಯೆಂಟ್ಸ್ ಬೇಕಾ ನಿಮ್ಗೆ? ಓ ಮೈ ಗಾಡ್, ಓಕೆ. ಪ್ರಶಾಂತ್ಗೋಸ್ಕರ ಇಂಗ್ರೀಡಿಯೆಂಟ್ಸ್ ನ ಓದ್ತಾ ಇದ್ದೀನಿ. ಘೀ ರವಾ ಉಪ್ಮಾಲಿ ಸೆಮೋಲಿನಾ ಅಂದ್ರೆ ರವೆ, ಎಡಿಬಲ್ ವೆಜಿಟೇಬಲ್ ಆಯಿಲ್ ಅಂತೆ, ಅಂದ್ರೆ ಸನ್ಫ್ಲವರ್ ಆಯಿಲ್ ಹಾಕಿದ್ದಾರೆ, ಘೀ, ಶುಗರು, ಸಾಲ್ಟು, ಕ್ಯಾಶುನಟ್, ಗೋಡಂಬಿ ಇದೆಯಂತೆ ಗೊತ್ತಿಲ್ಲ ನೋಡುವ, urad dal, spices and condiments. Different ಆಗಿರೋದು ಏನಾದ್ರು ಇದೆಯಾ ನೋಡ್ತೀನಿ. Curry leaves, natural and nature identical flavour, ಅದೇನೋ ಗೊತ್ತಿಲ್ಲ ನನಗೆ.
ಅಂದ್ರೆ ಪ್ರಿಸರ್ವೇಟಿವ್ ಗಿಸರ್ವೇಟಿವ್ ಆ ಥರದ್ದು ಏನಾದ್ರು ಹಾಕಿರ್ತಾರ?
ಲೆಮನ್ ಪೌಡರ್, ಅದೇ ಇದು natural and nature identical flavour ಅಂದ್ರೆ ಏನು <laughs> ಅಲ್ವಾ? ಸೊ ಇದು ನಮಗೆ ಡೀಟೇಲ್ ಆಗಿ ಗೊತ್ತಿರಲ್ಲ. But of course main main ನಾನು ಏನ್ ಮಾಡ್ತೀನಿ ಅಂದ್ರೆ ಕ್ಯಾಲೋರೀಸು, ಫ್ಯಾಟು ಇದೆಲ್ಲ ನೋಡಕ್ ಟ್ರೈ ಮಾಡ್ತೀನಿ. ಇನ್ನು ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡಿಲ್ಲ ನಾನು, but of course one step towards healthy living start ಆಗಿದೆ. ಸೊ ಸ್ವಲ್ಪ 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 ತಿಳ್ಕೊಳ್ತಾ ಇದೀವಿ, ಆಯ್ತಾ? ನಿಮಗೂ ಏನಾದ್ರು ಹೆಚ್ಚಿನ ಇನ್ಫಾರ್ಮೇಶನ್ ಇತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಅಂಡ್ ಭುಜಿಯಾನಲ್ಲಿ ಏನೇನಿದೆ ಅಂತ ಹಾಕಿದ್ದಾರೆ. Of course bhujia is besan besan flour, ಕಡಲೆ ಹಿಟ್ಟಲ್ಲಿ ಮಾಡಿರೋದು, ಸರಿನಾ? ಇನ್ಯಾವ್ದ್ರದ್ದು ಇಂಗ್ರೀಡಿಯೆಂಟ್ಸ್ ಬೇಕು ನಿಮ್ಗೆ?
ಸುಮ್ಮನೆ ಎಲ್ಲ.
ಸ್ಪ್ರೌಟೆಡ್ ಸ್ಪ್ರೌಟೆಡ್ ನೋಡೋಣ.
ಹಾ.
ಸ್ಪ್ರೌಟೆಡ್ ಮಿಲ್ಲೆಟ್ ಘೀ ಉಪ್ಪಾಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ನೋಡೋಣ. ಹ್ಮ್ ಹಾ ಸೂಜಿ ರವೆ, ಸ್ಪ್ರೌಟೆಡ್ ಮಿಲ್ಲೆಟ್ಸ್, ಅದರಲ್ಲಿ ಜೋಳ ಮತ್ತೆ ರಾಗಿ ಹಾಕಿದಾರಂತೆ, which is eight percent, corn cashew four percent, desi ghee four percent, sunflower oil, urad dal, chana dal, sun dried vegetables ಎಲ್ಲ ಮಾಮೂಲಿ. ಓಕೆ, ನೋ ಇವ್ರೇನೋ ಹಾಕಿದಾರಪ್ಪ, no maltodextrin, seasoning salt ಗೊತ್ತಿಲ್ಲ, jaggery powder, mustard, cumin, fennel, ginger, black pepper, herbs, ಮತ್ತೆ ಹಿಂಗು, natural and nature identical flavours ಇಲ್ಲೂ, lemon, vitamin E. Okay, so I think ಇನ್ ಮಿಕ್ಕಿದ್ರಲ್ಲೆಲ್ಲ ಉಪ್ಮಾ ಎಲ್ಲ ಮಾಮೂಲಿನೇ ಇರುತ್ತಲ್ವ ಇಂಗ್ರೀಡಿಯೆಂಟ್ಸ್. ರವೆ ಅಂತೂ ಇದ್ದೇ ಇರುತ್ತೆ, ಉದ್ದಿನ ಬೇಳೆ, ಕಡಲೆಬೇಳೆ, ಆ ಕಡಲೆಕಾಯಿ ಬೀಜ ಯಾರು ಹಾಕಿಲ್ಲ ಅನ್ಕೊಳ್ತೀನಿ, I hope. ನನಗಂತೂ ಇಷ್ಟ ಆಗಲ್ಲ ಕಡಲೆಕಾಯಿ ಬೀಜ ಹಾಕಿದ್ರೆ. ಸೊ ಇಲ್ಲ, ಯಾರು ಕಡಲೆಕಾಯಿ ಬೀಜ ಹಾಕಿರಲ್ಲ ಅನ್ಕೊಳ್ತೀನಿ. ಎನಿವೇಸ್, ಸೊ ನಾವು ಇದಿಷ್ಟನ್ನು ಇವಾಗ ಕಟ್ ಮಾಡಿ ಇವ್ರು ಕೊಟ್ಟಿರೋ ಡಬ್ಬದಲ್ಲಿ ಒಂದು, ಮತ್ತೆ ನಮ್ಮನೆ ಡಬ್ಬಗಳಲ್ಲಿ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಹೊತ್ತು ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹಂಗೆ ತೋರಿಸ್ತಾ ಹೋಗ್ತೀನಿ, ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಫಸ್ಟ್ ಬಿಸಿನೀರ್ನ ಹಾಕೋಣ, ಕಟ್ ಮಾಡಿ. ಸೊ ಫಸ್ಟ್ ಈಗ ಈ ಸ್ಯಾಶನ ಎಂಟಿ ಮಾಡಿ ಬಾಕ್ಸ್ ಅಲ್ಲಿ ಹಾಕ್ಬಿಡೋಣ, ಆಯ್ತಾ?
ಇದೇ ಬಾಕ್ಸ್ ಅಲ್ಲಿ ಹಾಕಿ ಮಾಡ್ತಾ ಇದ್ದೀನಿ. ಇದರಲ್ಲಿ ನೋಡಿ, ಈ ತರ ಬಾಕ್ಸ್ ಆದ್ರೆ ನಮಗೆ ಒಂದು ಲೈನ್ ಸಿಗುತ್ತೆ, ಲೈನ್ ಹಾಕಿರ್ತಾರೆ ಮಾರ್ಕಿಂಗು. ಈ ಮಾರ್ಕಿಂಗ್ ತನಕ ನಾವು ನೀರನ್ನ ಹಾಕ್ಬೇಕು ಅಂತ. ಬಟ್ ಈ ತರ ಸ್ಯಾಶೆನಲ್ಲಿ ನಮಗೆ ಮಾರ್ಕಿಂಗ್ ಇರೋದಿಲ್ಲ, ಅಂದಾಜಲ್ಲಿ ನಾವು ನೀರು ಹಾಕ್ಬೇಕಾಗತ್ತೆ. ಓಕೆ, ಏನೋ ಹೇಳ್ತಾರಲ್ಲ, ಹಾಡ್ತಾ ಹಾಡ್ತಾ ರಾಗ ಮಾಡ್ತಾ ಮಾಡ್ತಾ, ಸೊ ಹಾಗೆ ಮಾಡ್ತಾ ಮಾಡ್ತಾ ನಮ್ಗೆ ಅಭ್ಯಾಸ ಆಗ್ಬಿಡತ್ತೆ ಅದು.
ಅಲ್ಲಿ ಹಾಕಿದ್ದಾರೆ "Add water till that line" ಅಂತ. ನೋಡು, ಕಾಣಿಸ್ತಾ ನಿಂಗೆ?
ಹ್ಮ್ ಓಕೆ, ಹಾ ಕಾಣಿಸ್ತು. ಅದನ್ನೇ ನಾನು ಹೇಳಿದೆ ಕನ್ನಡದಲ್ಲಿ. Okay, make sure to add the bhujia only after your meal is ready. Okay, ಅದನ್ನ ಹಾಕಿದ್ದಾರೆ. ಎನಿವೇಸ್, ಸೊ ಈಗ ನೋಡಿ, ಇದು ಉಪ್ಪಿಟ್ಟು ಬನ್ಸಿ ರವೆನಲ್ಲಿ ಮಾಡಿರೋ ಹಾಗಿದೆ ಇದು, ಅಥವಾ ಮೀಡಿಯಂ ರವೆನ ನೋಡ್ತೀನಿ ರೀ. ಪ್ರಶಾಂತ್ ಹೆಂಗ್ ಗೊತ್ತಾ, ಹಿಂದೆಯಿಂದ ಕ್ಯಾಮ್ರಾ ಮುಂದೆ ಬನ್ರಿ ಅಂದ್ರೆ ಬರಲ್ಲ. ಇಲ್ಲ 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 ಇಲ್ಲ, ನೀವು ನನಗೆ ಕೇಳ್ತಾ ಇರ್ತೀರಾ, ಮೇಡಮ್ ಸರ್ರು ಬರ್ಲಿ ಸರ್ರು ಬರ್ಲಿ ಸರ್ರು ಬರ್ಲಿ ಅಂತ. ನಾನು ಹೇಳ್ತಾ ಇರ್ತೀನಿ, ಸರ್ರೇ ಬರ್ರಿ ಬನ್ರಿ, ನಾನ್ ಕ್ಯಾಮ್ರಾ ಹಿಂದೆ ಹೋಗ್ತೀನಿ ಅಂತ. ಅವ್ರಿಗೆ ಅದು ಇಷ್ಟ ಆಗಲ್ಲ, ಇಲ್ಲ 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 ಅಂತ. ಆದ್ರೆ ಹಿಂದೆಯಿಂದ ಅವ್ರದ್ದು ಫುಲ್ ಡೈರೆಕ್ಷನ್ ಇವಾಗ ಹಿಂಗ್ ಮುಟ್ಟೋರ್ಸು ರವೆ ಮುಟ್ತೋರ್ಸು ರವೆ ಮುಟ್ತೋರ್ಸು ಅಂತ. ಸೊ ಎಸ್, ಹಾ ನೋಡ್ರಪ್ಪ, ರವೇನ ಹತ್ತಿರದಲ್ಲಿ ಕ್ಲೋಸ್ ಅಪ್ ಅಲ್ಲಿ ನೋಡ್ಕೊಂಬಿಡಿ. ಓಕೆ, ಇವಾಗ ಈ ಉಪ್ಪಿಟ್ಟು ಹಿಂಗ್ ಹಾಕಿಟ್ಟಿದ್ದೀನಿ, ಬಿಸಿನೀರು ಹಾಕ್ಬೇಕು. ಹಂಗೆ ಎಲ್ಲದಕ್ಕೂ ಹಾಕಿಟ್ಬಿಡೋಣ. ಟೂ ಹಂಡ್ರೆಡ್ ಗ್ರಾಮ್ಸ್ ಅಂತೂ ಕಂಪ್ಲೀಟ್ ಆಗಿ ಫುಲ್ ಅಂತೂ ಮಾಡಲ್ಲ ನಾನು, ಯಾಕಂದ್ರೆ ಟೂ ಹಂಡ್ರೆಡ್ ಗ್ರಾಮ್ಸ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಸೊ ಒಂದ್ ಅಂದಾಜಲ್ಲಿ ಅದನ್ನ ಹಾಕೋಣ. Okay, so M T R box ಅನ್ನೇ ಎಂ ಟಿ ಆರ್ ದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಅದು ನೋಡಿ ಹೆಂಗ್ ಕಾಣಿಸ್ತಿದೆ ರವೆ. ಈ ರವೆ ನೋಡಿ, ಇದ್ರಲ್ಲಿ ಒಗ್ಗರಣೆ ಜಾಸ್ತಿ ಕಾಣಿಸ್ತದೆ ಅದನ್ನ ಕಂಪೇರ್ ಮಾಡಿದ್ರೆ. ಇದು ಬಂದು ಎಂ ಟಿ ಆರ್ದು, ಇದು ಬಂದು ಮಾಮು. ಒಗ್ಗರಣೆ ಜಾಸ್ತಿ ಕಾಣಿಸ್ತಾ ಇದೆ ಅಂಡ್ ಆಲ್ಸೋ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ, ಅರ್ಶಿನ ಹಾಕಿದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ. ಓಕೆ, ಈಗ ಮಿಕ್ಕಿದ ಮೂರನ್ನ ನಮ್ಮನೆ ಡಬ್ಬಿಗಳಲ್ಲಿ ಹಾಕೋಣ. ಇದು ಈಸ್ಟರ್ನ್, ಈಸ್ಟರ್ನ್ ನಾನು ಸ್ವಲ್ಪ ಉಳಿಸ್ಕೊಳ್ತಾ ಇದ್ದೀನಿ. ಸೊ ಸೈಡ್ ಕಟ್ ಮಾಡಿ ಒಂಚೂರು ಮಾತ್ರ ಹಾಕೊಳ್ತೀನಿ. ಹೆಂಗಿದೆ ನೋಡಿ ಇದು ಟೆಕ್ಸ್ಚರ್ ನೋಡಿ, ಹತ್ರ ಬನ್ರಿ. ಓ ನೈಸ್, ತರ ರವೆ ಇಡ್ಲಿ ತರ ಇದೆ ಟೆಕ್ಸ್ಚರ್, ಲಿಟ್ರಲಿ ರವೆ ಇಡ್ಲಿ ತರ. ಇದು ಸ್ವಲ್ಪ ಸಣ್ಣ ರವೆಲ್ ಮಾಡಿದ್ದಾರೆ, ಮೀಡಿಯಂ ರವೆ ಇದು. ಇದು ಒಗ್ಗರಣೆ ಜೋರಾಗಿದೆ ನೋಡಿ, ಭಾರಿ ಜೋರಾಗಿದೆ ಒಗ್ಗರಣೆ. ಇದ್ರಲ್ಲಿ ಸ್ವಲ್ಪ ಒಗ್ಗರಣೆ ಕಡಿಮೆ ಕಾಣಿಸ್ತಿದೆ ಕಂಪ್ಯಾರಿಟಿವ್ಲಿ ಈ ಮೂರರಲ್ಲಿ. Next let's go for Aashirvaad. Okay, Aashirvaad full ಹಾಕ್ಬಿಡ್ತೀನಿ. ಎಷ್ಟು ಗ್ರಾಮ್ಸ್ ಇದು? ಸಿಕ್ಸ್ಟಿ ಗ್ರಾಮ್ಸ್. ಇದು ಫುಲ್ ಹಾಕ್ಬಿಡೋಣ. ಸಿಕ್ಸ್ಟಿ ಗ್ರಾಮ್ಸ್ ಎಲ್ಲ ಫುಲ್ ಹಾಕ್ಬಿಡ್ಬೋದು. ಮಾಮ್ದು ಬಂದು ಸೆವೆಂಟಿ ಫೈವ್ ಗ್ರಾಮ್ಸ್. ಇದು ಸ್ವಲ್ಪ ಮಾಮ್ ಉಪ್ಪಿಟ್ಟು ಟೆಕ್ಸ್ಚರ್ ಅಲ್ಲಿ ಇದೆ ಆಶೀರ್ವಾದ್, ಅಷ್ಟು ಉದುರು ಉದುರು ಆಗಿಲ್ಲ.
ಸ್ವಲ್ಪ ಒಗ್ಗರಣೆ ಜಾಸ್ತಿ ಕಲರ್ ಬಂದಂಗಿದೆಯಲ್ಲ ಇದರಲ್ಲಿ ನೋಡಿ.
ರವೆನೇ ಕಲರ್ ಬಂದಂಗೆ.
ಹೌದು, ಜಾಸ್ತಿ ಹುರಿದು ಬಿಟ್ಟಿದ್ದಾರೇನೋ ಗೊತ್ತಿಲ್ಲ. ಉದ್ದಿನಬೇಳೆ ಕಡಲೆಬೇಳೆ ಜೋರಾಗಿ ಕಾಣಿಸ್ತದೆ, ತರಕಾರಿ ಕಾಣಿಸ್ತಾ ಇಲ್ಲ ಇದರಲ್ಲಿ ನೋಡಿ. ಇದರಲ್ಲಿ ತರಕಾರಿ ಕಾಣಿಸ್ತಾ ಇಲ್ಲ
ನೀರ್ ಹಾಕಿದ ಮೇಲೆ ಬೆಳಿಬೋದು.
ನೋಡಿದ್ರಾ? ಈ ತರ ಎಲ್ಲ ಪಂಚ್ ಕೊಡೋಕೆ ಪ್ರಶಾಂತಿ ಆಗ್ಬೇಕು. Okay, the last but not the least, Gladful millet sprouted millet uppittu. ಇದರಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ನನಗೆ, because healthy ಅಲ್ವಾ, ಸೊ ಎಕ್ಸ್ಪೆಕ್ಟೇಷನ್ ಇದೆ. ಗೊತ್ತಿಲ್ಲ ಹೆಂಗಿರುತ್ತೋ, ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ, ನೋಡುವ. ಗೋಡಂಬಿಗಳು ಚೆನ್ನಾಗಿ ಕಾಣಿಸ್ತು ನಂಗೆ ಇದ್ರಲ್ಲಿ ನೋಡಿ. ಓಕೆ, ನೀಟಾಗಿ ಫುಲ್ಲು ಎಂಟಿ ಮಾಡಿದ್ದೀನಿ ನೋಡಿ. ಗೋಡಂಬಿ ನೋಡಿ ನೋಡಿ. ಓಕೆ,
ಅದು ಆ ಡಬ್ಬಿಗಳ ಮುಂದೆ ಅದ್ರ ಕವರ್ ಇಟ್ಕೋ, ಗೊತ್ತಾಗಕ್ ನಿನ್ಗೆ.
ಹೌದಲ್ಲ, ಇದು ಗ್ಲಾಡ್ಫುಲ್ಲು, ಇದು
ಆಶೀರ್ವಾದ.
ಆಶೀರ್ವಾದ, ಇದು ಈಸ್ಟರ್ನ್. ಏ ಅಲ್ಲ ರೀ, ಇದು ಈಸ್ಟರ್ನ್, ನೀವೇ ಕನ್ಫ್ಯೂಸ್ ಮಾಡಿದ್ದಂಗೆ ಆಶೀರ್ವಾದ ಅಂದ್ಬಿಟ್ರಿ.
ಉಲ್ಟಾ ಆಯ್ತು. ಇದು ಹ್ಮ್ ಇದು ಆಶೀರ್ವಾದ.
ಇದು ಆಶೀರ್ವಾದ, ಇದು ಈಸ್ಟರ್ನ್ ಗೊತ್ತು ನಂಗೆ. ಇದು ಎಂ ಟಿ ಆರ್, ಇದು ಮಾಮ್. ಓಕೆ, ಸೊ ಎಲ್ಲ ಹಾಕಿಟ್ಕೊಂಡಿದೀವಿ. ಬಿಸಿನೀರು ಇಟ್ಬಿಟ್ಟು ಚೆನ್ನಾಗಿ ಕುದಿಬೇಕು ನೀರು, ಆ ಮರಳೋ ನೀರಲ್ಲ, ಕುದಿಯೋ ನೀರು, ಚೆನ್ನಾಗಿ ಬಾಯ್ಲ್ ಆಗ್ಬೇಕು ನೀರು, ಆ ನೀರನ್ನ ಹಾಕ್ಬೇಕು. ಓಕೆ ಓಕೆ ಎಲ್ಲ ನೀರು ಹಾಕಿ ಇವಾಗ ಕ್ಲೋಸ್ ಮಾಡಿ ಇಡಬೇಕು. ಓಕೆ, ಅದನ್ನ ಮಿಸ್ ಮಾಡಬಾರ್ದು, ಕ್ಲೋಸ್ ಮಾಡಲೇಬೇಕು. ಒಂದೊಂದಕ್ಕೆ ಒಂದೊಂದು ಕುಕಿಂಗ್ ಇನ್ಸ್ಟ್ರಕ್ಷನ್ ಹಾಕಿದ್ದಾರೆ, ಒಂದೊಂದೇ ನೋಡ್ಕೊಂಡು ಹೋಗ್ಬಿಡೋಣ. ನೋಡಿ, ಎಂ ಟಿ ಆರ್ದು ಏನ್ ಹಾಕಿದ್ದಾರೆ ಅಂದ್ರೆ, empty the entire pack in a bowl, add hundred M L of hot hundred M L ಅಷ್ಟೇ ಹೇಳಿದ್ದಾರೆ ಅವರು, hot boiling water, mix well and cover with lid, rest for three minutes and mix well, enjoy. Okay, ಮೂರ್ ನಿಮಿಷಕ್ಕೆ ಆಗತ್ತೆ ಅಂತ ಎಂ ಟಿ ಆರ್ ಅವ್ರು ಹಾಕ್ತಿದ್ದಾರೆ. ಗ್ಲಾಡ್ ಫುಲ್ ಅವ್ರು ಏನ್ ಹೇಳಿದಾರೆ ಅಂದ್ರೆ ಎರಡು ಮೆಥಡ್ ಕೊಟ್ಟಿದ್ದಾರೆ. ಒಂದು ಸ್ಟವ್ ಮೇಲೆ ಇಟ್ಟು ಮಿಕ್ಸ್ ಮಾಡ್ಬೋದು, ಇಲ್ಲ ಮೆಥಡ್ ಟೂ ಬಂದು ಇದನ್ನ ಎಂಟಿ ಮಾಡದ್ಮೇಲೆ ಪೋರ್ ಇನ್ ಟೂ ಥರ್ಡ್ ಅಂದ್ರೆ one sixty M L of boiling water, then cover. ಆಮೇಲೆ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಆದ್ಮೇಲೆ ಒಂದ್ಸಲ ಸ್ಟಿರ್ ಮಾಡಿ ಮತ್ತೆ ಒಂದ್ ನಿಮಿಷ ಮುಚ್ಚಿಟ್ಬಿಟ್ಟು ತೆಗೀರಿ ಅಂತ ಹಾಕಿದ್ದಾರೆ. This is Gladful. Okay, Aashirvaad ಅವ್ರು ಏನಂತ ಹಾಕಿದ್ದಾರೆ ಅಂದ್ರೆ ಆ, ಇದನ್ನ one twenty M L of ನೀರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫೈವ್ ಮಿನಿಟ್ಸ್ ಕವರ್ ಮಾಡಿ ಆಮೇಲೆ ಓಪನ್ ಮಾಡಿ ಮಿಕ್ಸ್ ಮಾಡಿ ಎಂಜಾಯ್ ಮಾಡಿ ಅಂತ ಹಾಕಿದ್ದಾರೆ. ಸೊ ಇವರು ಫೈವ್ ಮಿನಿಟ್ಸ್ ಟೈಮಿಂಗ್ಸ್ ನ ಕೊಟ್ಟಿದ್ದಾರೆ. ಓಕೆ, ಮಾಮ್ದು ಏನ್ ಹಾಕಿದ್ದಾರೆ ಅಂತ ಇದ್ರ ಮೇಲೆ ಓದ್ಬಿಡೋಣ. ಹಾ, preparation instructions: cover tightly using the lid for four minutes. Okay, and ಇದು ಲೈನ್ ಇದೆ, ಸೊ ನಿಮಗೆ ಗೊತ್ತಿದೆ ಅದು ಎಷ್ಟು ಎಮ್ ಎಲ್ ಅಂತ ಏನು ಹಾಕಿಲ್ಲ ಇವರು. Once ready, tear open the bhujia pack and sprinkle on top. Enjoy. And ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಬೇಕು ಅಂತ ಹೇಳಿದ್ರೆ ತುಪ್ಪ, ಚಟ್ನಿ ಪುಡಿ ಏನಾದರೂ ಬೇಕಾದ್ರೆ ಹಾಕೋಬಹುದು. ಓಕೆ, ಸೊ ಇಷ್ಟು ಇವಾಗ ನಾವೆಲ್ಲ ಕವರ್ ಮಾಡಿಟ್ಟಿದೀವಿ, ವೆಯ್ಟ್ ಮಾಡ್ಬೇಕು. Okay, waiting time for me, ನಿಮಗಲ್ಲ. Okay, ಉಪ್ಪಿಟ್ಟುಗಳು ready ಇದೆ, ಜೊತೆಲಿ ಆಲಾಪು ರೆಡಿಯಾಗಿ ಬಂದು ಕೂತಿದ್ದಾನೆ. <laughs> ಓಕೆ, ಸೊ ಈಗ ಓಪನ್ ಮಾಡೋಣ ಒಂದೊಂದನ್ನೇ. ಫಸ್ಟ್ ತ್ರೀ ಮಿನಿಟ್ಸ್ ಅಂದಿದ್ರಲ್ಲ, ಎಮ್ ಟಿ ಆರ್ ಓಪನ್ ಮಾಡ್ತಾ ಇದ್ದೀನಿ. ಓ ನೈಸ್, ಸಖತ್ ಸಾಫ್ಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಟೆಕ್ಸ್ಚರು ನೋಡಿ, ಫುಲ್ ನೀಟಾಗಿ ಆಗಿದೆ. ಎಲ್ಲ ಒಂದು ಚೂರು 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 ಒಂದೊಂದು ತಟ್ಟೆಗೆ ಹಾಕೊಂಡ್ಬಿಡೋಣ ಅಲ್ವಾ, ಅವಾಗ it's easier to taste ಅನ್ಸುತ್ತೆ. ಇದು ಉಪ್ಪಿಟ್ಟೆಲ್ಲ ಹೇಗೆ ಗೊತ್ತಾ, ನಿಮಗೆ ಹೇಗ್ ಬೇಕೋ ಹಾಗೆ. ನಿಮಗೆ ಸ್ವಲ್ಪ ಉದ್ರುದ್ರಾಗ್ ಬೇಕಾ ಕಡಿಮೆ ನೀರ್ ಹಾಕೊಳ್ಳಿ, ಆ, ಸ್ವಲ್ಪ ಮುದ್ದೆ ಆಗ್ಬೇಕಾ ಸ್ವಲ್ಪ ಜಾಸ್ತಿ ನೀರ್ ಹಾಕೊಳ್ಳಿ. ನನಗೆ ಆಕ್ಚುಲಿ ಉಪ್ಪಿಟ್ಟು ಒಂಚೂರು ನೀರಾಗಿದ್ರೆ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನೀರ್ ಜಾಸ್ತಿ ಹಾಕಿರ್ತೀನಿ. ನೀವು ಅವ್ರ ಕುಕಿಂಗ್ ಇನ್ಸ್ಟ್ರಕ್ಷನ್ಸ್ ಏನ್ ಕೊಟ್ಟಿದ್ದಾರೆ ಪಕ್ಕಾ ಅದನ್ನ ಫಾಲೋ ಮಾಡಿ ಮಾಡಿ ಆಯ್ತಾ. ನಾನು ಸ್ವಲ್ಪ ಅಂದಾಜಲ್ಲಿ ನೀರ್ ಹಾಕ್ತೀನಿ, ಬಟ್ ನೀವು ಕುಕಿಂಗ್ ಇನ್ಸ್ಟ್ರಕ್ಷನ್ ಪಕ್ಕ ಫಾಲೋ ಮಾಡಿ just for the first time. ಆಮೇಲೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ ಮಾಡ್ಕೋಬಹುದು ಅಲ್ವೇನಾ?
ಹ್ಮ್ ಹೌದು.
ಓಕೆ, ಇವನಿಗೆ ಉಪ್ಪಿಟ್ಟು ರೆಡಿ ಟು ಈಟ್ ತಿಂದ್ರೆ ಏನ್ ಜ್ಞಾಪಕ ಬರುತ್ತೆ ನಿಂಗೆ?
International trips
<laughs> international trips. ಯಾಕಂದ್ರೆ ಅವಾಗ್ಲೇ ಜಾಸ್ತಿ ನಾವ್ ಇದನ್ನ ತಗೊಂಡ್ ಹೋಗೋದಲ್ವೇನೋ. ಫಿಕ್ಸ್ ಇವನು ಉಪ್ಪಿಟ್ಟು ಚಟ್ನಿ ಪುಡಿ.
ಅಷ್ಟೇ.
ಅವನಿಗೆ ಮ್ಯಾಜಿಕ್ ಮಸಾಲ ಇಷ್ಟ ಆದ್ರೆ.
ಹೌದು, ಮ್ಯಾಜಿಕ್ ಮಸಾಲ. ನಾನು ಆ ಬಾಕ್ಸ್ ಅಲ್ಲಿ ನಾರ್ಮಲ್ ಉಪ್ಪಿಟ್ಟು ಹಾಕ್ಬಿಟ್ಟಿದ್ದೀನಲ್ಲ, ಇವನು ಮ್ಯಾಜಿಕ್ ಮಸಾಲ ಉಪ್ಪಿಟ್ಟು ಅಂತ ಫುಲ್ ಖುಷಿ ಆಗ್ಬಿಟ್ಟ. ಮ್ಯಾಜಿಕ್ ಮಸಾಲ ಅವನಿಗೆ ತುಂಬಾ ಇಷ್ಟ, ಅವನಿಗೋಸ್ಕರ ನಾವು ಅದನ್ನ ತಗೊಂಡ್ ಹೋಗ್ತೀವಿ. ಆ, ನಾನು ಪ್ರಶಾಂತ್ ನಾರ್ಮಲ್ ಉಪ್ಪಿಟ್ಟನ್ನ ಇಷ್ಟಪಡ್ತೀವಿ. ಮ್ಯಾಜಿಕ್ ಮಸಾಲ is ನಾನು ಹೇಳದ್ನಲ್ಲ, ಮೋಸ್ಟ್ ಪ್ರಾಬಬ್ಲಿ ಅದು ಒಂಥರ ಮ್ಯಾಗಿ ಮಸಾಲ ಹಾಕಿ ಮಾಡ್ತಾರೆ ಅನ್ಸುತ್ತೆ, because it taste like Maggi ಅಲ್ವೇನಾ? ಉಪ್ಪಿಟ್ಟು ಮ್ಯಾಗಿ ತರ.
ಹಾ, ಉಪ್ಪಿಟ್ಟು ಬಟ್ ಮ್ಯಾಗಿ ಥರ ಅಷ್ಟೇ.
<laughs> ಓಕೆ, ಈಗ ನೆಕ್ಸ್ಟ್
ಯಾವ್ದಿದು?
ಏನು ಹೇಳಲ್ಲ ನಿಂಗೆ ನಾನು, ಒಂದೊಂದೇ ಒಂದೊಂದೇ ಮಿಕ್ಸ್ ಮಾಡಿ ಕೊಡ್ತೀನಿ.
ನೀನು ತಿಂದ್ಬಿಟ್ಟು ನನಗೆ ಯಾವ ಉಪ್ಪಿಟ್ಟು ಇಷ್ಟ ಆಯಿತು ಅಂತ ಹೇಳ್ಬೇಕು. ಓಕೆ,
ಹ್ಮ್
ನಿನ್ಗೆ ಗೊತ್ತಾ ಯಾವ್ಯಾವ್ದು ಯಾವ್ಯಾವ್ದು ಅಂತ?
ನೈಸ್. ಗೊತ್ತು ಗೊತ್ತು ಗೊತ್ತು. ಇದು ಟೆಕ್ಸ್ಚರ್ ಚೆನ್ನಾಗಿ ಕಾಣಿಸ್ತಾ ಇದೆ. Let's see. Hmm okay, close ಮಾಡಿ ಇಟ್ಬಿಡೋಣ ವಾಪಸ್. ಆ್ಯಕ್ಚುಲಿ ಇದನ್ನು ಕ್ಲೋಸ್ ಮಾಡಬೇಕು. Okay, the next one actually ಇದು ತೆಗೆಯೋಣ ಮಾಮ್. ಓಕೆ ಮಾಮ್, ಪ್ರಶಾಂತ್ಗೆ ವೈಟ್ ಉಪ್ಪಿಟ್ಟು ವೈಟ್ ಉಪ್ಪಿಟ್ಟು ವೈಟ್ ಉಪ್ಪಿಟ್ಟು ಅಂತಿರ್ತಾರೆ. ಸೊ ವೈಟ್ ಉಪ್ಪಿಟ್ಟು ಥರ ಕಾಣಿಸ್ತಾ ಇದೆ ಇದು, ಅಂದ್ರೆ ಕಲರ್ ಬೇಸಿಕ್ಲಿ.
ಹಾ, ಇದು ಒಂಥರ ಯೆಲ್ಲೋಯಿಶ್ ಆಗಿದೆ ಇದು.
ಹ್ಮ್ ಕರೆಕ್ಟ್.
ಇದು ಯಾವ ಕಲರ್ ಥರ ಬ್ರೌನಿಶ್.
ಹ್ಮ್ ಓಕೆ, ವಾಪಸ್ ಕ್ಲೋಸ್ ಮಾಡೋಣ. ಟೈಟ್ ಮುಚ್ಚಳಗಳಿದು, ಬಿಗ್ಗಿಯ ಮುಚ್ಚಿಟ್ಟಿದ್ದೀನಿ. Okay, the next one. Yes, ಹಾಂ ಬಿಸಿ ಇದೆ, ಇರಿ ಇರು, ಬಿಸಿ ಇದೆ, ಹಂಗಾಗಲ್ಲ, ಹಾಗೆ ತಗೊಳ್ತೀನಿ.
ಹ್ಮ್ ಕನ್ಸಿಸ್ಟೆನ್ಸಿ ಸಕ್ಕ ಕಾಣಿಸ್ತಿದೆಲ್ಲ.
ನಿಮಗೆ ಇಷ್ಟ ಆಗೋ ಥರ ಅಲ್ವಾ?
ಹ್ಮ್
ಓಕೆ, ಮಧ್ಯೆ ಒಂದ್ಸಲ ಸ್ಟಿರ್ ಮಾಡಿದ್ದೆ, ಮುಚ್ಚಳ ಒಳಗೆ ಹೋಗ್ಬಿಡ್ತೀನಿ. Okay, last but not the least ಇದು.
ಏ
ಹ್ಮ್ ನೋಡಿ ಪಾಪ,
ಓಹೋ,
ಯಾವ್ದಿದು?
ನೀನು ತಿಂದ್ಬಿಟ್ಟು ನನಗೆ ಯಾವ್ದು ಚೆನ್ನಾಗಿದೆ ಹೇಳಬೇಕು. ಓಕೆ, ಸೊ ನಿನಗೆ ಯಾವುದು ಅಂತ ಹೇಳ್ತಾ ಇಲ್ಲ ನಾನು. ಹ್ಮ್ ಎಲ್ಲ ಉಪ್ಪಿಟ್ಟು ರೆಡಿ ಇದೆ.
ಭುಜಿಯಾ.
ಓ ಕರೆಕ್ಟ್, ಭುಜಿಯ ಹಾಕ್ಬೇಕಲ್ಲಪ್ಪ ಅವನಿಗೆ. ಭುಜಿಯ ಯಾವ್ದಕ್ಕೆ ಹಾಕ್ಬೇಕು ಹೇಳು?
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ವೈಟ್ ಉಪ್ಪಿಟ್ಟು.
ಹಂಗೇನ್ ಬೇಡ, ಮಧ್ಯಕ್ಕೆ ಹಾಕು.
ಹಂಗಾಕಲ್ಲ, ಅದ್ರ ಜೊತೆ ಅದನ್ನ ತಿಂದು ಹೇಳ್ಬೇಕು ನೀನು ನಂಗೆ, ಓಕೆನಾ?
ಓಕೆ,
ಹ್ಮ್ ಅಯ್ಯೋ, ಕತ್ರಿ ಎತ್ಕೊಂಡೋಗಿ ವಾಪಸ್ ಇಟ್ಬಿಟ್ಟಿದ್ದೀನಿ ಅನ್ಸುತ್ತೆ. ನೋಡೋಣ, ಹಂಗೆ ಓಪನ್ ಆಗತ್ತಂತೆ. ಆಯ್ತು, ಈಸಿಯಾಗಿ ಓಪನ್ ಆಯ್ತು. ಅಷ್ಟೇ ಅಷ್ಟೇ, ಕೈಯನ್ನು ಇಟ್ಬೇಡ, ಅವನು ಬರೀದ್ ಬರೀದ್ ತಗೊಳಕ್ಕೆ ನೋಡ್ತಾ ಇದ್ದಾನೆ. ಓಕೆ, ಇವಾಗ ಒಂದೊಂದೇ ಒಂದೊಂದೇ ಟೇಸ್ಟ್ ಮಾಡಿ ತಗೋ.
ನಾನಾ
ಹ್ಮ್ ನೋಡು, ನಿಂಗೆ ಯಾವ್ದು ಬೇಕು ಅದು ಮಾಮೂಲಿ ನಿಂಗೆ ಫೆಮಿಲಿಯರ್ ಇದಲ್ವಾ ಫಸ್ಟು.
ಯಾವ್ದ್ರಿಂದ ಸ್ಟಾರ್ಟ್ ಮಾಡಲಿ ನೀನು ಹೇಳು.
ಹ್ಮ್ ನಿನಗೆ ಗೊತ್ತಿರೋ ಟೇಸ್ಟ್ ಅದು. ಹಾ, ಗೊತ್ತಿಲ್ಲದೆ ಇರೋ ಟೇಸ್ಟ್ ಅನ್ನೆಲ್ಲ ನೋಡೀಗ.
ಬೆಸ್ಟ್ ಇದು ನೀರುಪ್ಪಿಟ್ಟು.
ನಿನ್ ಕನ್ಸಿಸ್ಟೆನ್ಸಿ ಇಷ್ಟ ಅಂದ್ಯಲ್ವಾ? ಹಾ,
ಓಕೆ.
ಹೌದಾ? ಏನಾಗಿದೆ?
ನಂಗೇನೋ ಅದು ತುಂಬ ನೀರು ನೀರು ಅನ್ಸ್ಬಿಡ್ತು. ನೋಡಕ್ ಸಖತ್ ಅನಿಸ್ತು, ಬಟ್ ಏನೋ ಅನ್ನಿಸ್ತದೆ ಒಂಥರ, ನಂಗೆ ಹೇಳಕ್ಕಾಗಲ್ಲ ಒಂಥರ.
ಓಕೆ, ನಾನು ಟೇಸ್ಟ್ ಮಾಡ್ತೀನಿ. ನೆಕ್ಸ್ಟ್ ನೋಡಿ ಹೋಗ್ಲಿ, ಕಮಾನ್.
This one.
ಹ್ಮ್
ಹ್ಮ್ ಏನೋ ಫ್ಯಾಮಿಲಿ ಟೇಸ್ಟ್ ಇದು.
ಹೌದಾ? ಉಪ್ಪಿಟ್ಟು ಥರ ಇದೆಯಾ ಇಲ್ವಾ?
ಇಲ್ಲ,
ಉಪ್ಪಿಟ್ಟು ಥರ ಇಲ್ವಾ ನಿಂಗೆ? ಓಕೆ.
ಉಪ್ಪಿಟ್ಟು ಥರ ಇಲ್ಲ ಇದು.
ಹ್ಮ್
ಚೂರಿಂದ ಬರೀ ತಿಂತೀನಿ ಫಸ್ಟು.
ಹ್ಮ್ ಚೆನ್ನಾಗ್ಯಾ?
ತುಂಬ ಚೆನ್ನಾಗಿದೆ ಇದು
ಓ ಹೌದಾ?
ವಿತ್ ಭುಜಿಯಾ.
ಹ್ಮ್ <laughs> ಓಕೆ, ಇದು ಲಾಸ್ಟ್ ಒನ್ ಇದೆ ನೋಡು.
ಹ್ಞೂ ಚೆನ್ನಾಗಿದೆ. ಬರೀ ಅಪ್ಪಂಗೆ ಇಷ್ಟ ಆಗಲ್ಲ ಬೆಳ್ಳುಳ್ಳಿ.
ಏಕೆ? ಹೌದಾ? ಓ, ಬೆಳ್ಳುಳ್ಳಿ ಅಂತೆ. ನೈಸ್. ಓ, ನಾನು ನೋಡ್ಲೇ ಇಲ್ಲ ಅದನ್ನ ಇಂಗ್ರೀಡಿಯೆಂಟ್ ಅಲ್ಲಿ, ಅದಕ್ಕೆ ಮಿಸ್ ಆಗೋಯ್ತು.
ಹ್ಞೂ
ನೈಸ್. ಓಕೆ, ಇವಾಗ ನಾನು ಟ್ರೈ ಮಾಡ್ತೀನಿ. ನನಗೆ ಎಂ ಟಿ ಆರ್ದು ರುಚಿ ಫೆಮಿಲಿಯರ್ ಇದೆ. ಹಾ,
ಮೇಲೆ ಹೇಳ್ತೀನಿ
ಹ್ಮ್ ಇದರಲ್ಲಿ ವೆಜಿಟೇಬಲ್ಸ್ ಚೆನ್ನಾಗಿ ಕ್ರಂಚಿ ಕ್ರಂಚಿ ಆಗಿ, ಎಸ್ಪೆಷಲಿ ಕ್ಯಾರೆಟ್ ಚೆನ್ನಾಗಿ ಕ್ರಂಚಿ ಕ್ರಂಚಿ ಆಗಿ ಸಿಗುತ್ತೆ.
ಕ್ಯಾರೆಟ್.
ಈಸ್ಟನ್ನು ಆಕ್ಚುಲಿ ನಿಮಗೆ ತಗೊಂಡ್ ಬಂದು ಅದು two to three minutes stove ಮೇಲೆ ಸ್ಟಿರ್ ಮಾಡ್ಬೇಕು ಅಂತ ಹಾಕಿದ್ರು. ಬಟ್ ನಾನು let's try ಅಂತ ಹೇಳಿ ಹೀಗೆ ಬಿಸಿನೀರ್ ಹಾಕಿ ಮುಚ್ಚಿಟ್ಟೆ ಆಯ್ತಾ. Because any ಉಪ್ಪಿಟ್ಟು ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ರೆಡಿ ಮಿಕ್ಸ್ ನಾವು ಹಾಗೆ ನೀರ್ ಹಾಕಿ ಸುಮ್ಮನೆ ಕುದಿಸ್ತೀವಲ್ವಾ, ಅಂದ್ರೆ ಮೈಕ್ರೋವೇವ್ ಮಾಡ್ತೀವಿ ಅಥವಾ ಹಿಂಗೆ ನೀ ಬಿಸಿನೀರ್ ಹಾಕಿ ಟ್ರಾವೆಲ್ ಮಾಡುವಾಗ ಮುಚ್ಚಿಡ್ತೀವಿ. ಸೊ ಆ ಥರ ಟ್ರೈ ಮಾಡೋಣ ಅಂತ ಇದನ್ನ ಟ್ರೈ ಮಾಡಿದೀನಿ ಈಸ್ಟರ್ನ್ ನಾನು. Let's see. ಹ್ಮ್ ಇದು ಉಪ್ಪು ಖಾರ ಎಲ್ಲ ತುಂಬಾ ಮೈಲ್ಡ್ ಆಗಿದೆ. ಸೊ ಟೆಕ್ಸ್ಚರ್ಲಿ ಮೇ ಬಿ ಸ್ಟವ್ ಮೇಲೆ ಮಾಡಿದ್ರೆ ಇನ್ನೂ ಸ್ವಲ್ಪ ಬೆಟರ್ ಆಗಿರುತ್ತೆ ಇದು. ನಾನು ಬಿಸಿನೀರು ಹಾಕಿ ಎಕ್ಸ್ಪೆರಿಮೆಂಟ್ ಮಾಡಿದೆ ಅಷ್ಟೇ, ಬಟ್ ಟೆಕ್ಸ್ಚರ್ಲಿ ನೀವು ಅದನ್ನ ಮಾಡ್ಬೋದು. ಬಟ್ ಇದೊಂದು ಬಿಟ್ಟು ಮಿಕ್ಕಿದನ್ನೆಲ್ಲ ಬಿಸಿನೀರು ಹಾಕಿ ಮುಚ್ಚಿಡೋದೇನೆ, ಲಿಟ್ರಲಿ ಬಿಸಿನೀರು ಹಾಕಿ ಮುಚ್ಚಿಡೋದು. ಓಕೆನಾ? Next is Gladful sprouted millet ಉಪ್ಪಿಟ್ಟಿದು.
ಅದಕ್ಕೆ ನಂಗೆ ಏನೋ ಅನ್ಸಿದ್ದಿದ್ರೆ
ಹ್ಮ್ ಮಿಲ್ಲೆಟ್ ಆಗಿರೋದ್ರಿಂದ ಟೆಕ್ಸ್ಚರ್ ಚೆನ್ನಾಗಿ ಗೊತ್ತಾಗುತ್ತೆ, ಎಸ್ಪೆಷಲಿ ರಾಗಿ ತುಂಬಾ ಡಾಮಿನೇಟಿಂಗ್ ಆಗಿ ಗೊತ್ತಾಗುತ್ತೆ.
ಅದೇ ನಂಗೆ ರಾಗಿ ಹುರಿಟ್ ಹುರಿಟ್ ಅನ್ನಿಸ್ತಾ ಇತ್ತು.
ಕರೆಕ್ಟ್, ನೀನು ಫೆಮಿಲಿಯರ್ ಟೇಸ್ಟ್ ಅದು ಗೊತ್ತಾಯ್ತಾ? ನೀನು ಹುರಿಟ್ ತಿಂತ ಕುಡಿತೀಯಾ ತಿಂತೀಯ ಅಲ್ವಾ, ಸೊ ಹಂಗನ್ಸಿರುತ್ತೆ.
ಹೆಲ್ದಿ ವರ್ಷನ್ ಬೇಕು ಅಂತ ಹೇಳಿದ್ರೆ you can opt for this Gladful sprouted millet. But ಉಪ್ಪಿಟ್ಟು ಥರ ಎಕ್ಸಾಕ್ಟ್ಲಿ ಅನ್ಸಲ್ಲ ಇದು, ಬೇರೆ ಏನೋ ಒಂದು ಸಮ್ ಮಸಾಲ ಪದಾರ್ಥ ತಿಂತಾ ಇದೀವಿ ಅಂತ ಅನ್ಸುತ್ತೆ. Not too much ಮಸಾಲೆ ಏನೋ ತುಂಬ ಇಲ್ಲ, ಎಲ್ಲ ಮೈಲ್ಡಾಗೇ ಇದೆ. ಬಟ್ ಕ್ಯಾಶ್ಯೂಸ್ ಚೆನ್ನಾಗಿ ಕ್ರಂಚಿ ಕ್ರಂಚಿಯಾಗಿ ಒಂದೊಂದ್ಸಲಕ್ಕೂ ಸಿಗುತ್ತೆ. ಓಕೆ, ಇದು ನನ್ನ ಮಗನಿಗೆ ತುಂಬ ಇಷ್ಟ ಆಯ್ತಂತೆ, ನೋಡೋಣ ಈಗ. ಮಾಮ್ಸ್ದಿದು ಅಲ್ವಾ, ಮಾಮ್ ಮೀಲ್ ಆಫ್ ಮೊಮೆಂಟ್ ಅದು ಆ್ಯಕ್ಚುಲಿ. ಹ್ಞೂ ಚೆನ್ನಾಗಿದೆ, ಟೆಕ್ಸ್ಚರ್ ವೈಸ್ ಚೆನ್ನಾಗಿದೆ, ಟೇಸ್ಟು ತುಂಬ ಮೈಲ್ಡ್ ಆಗಿದೆ. ಓಕೆ, ಉಪ್ಪು ಖಾರ ಎಲ್ಲ ತುಂಬ ಹದವಾಗಿದೆ, ಒಗ್ಗರಣೆನೂ ಮಿತವಾಗಿದೆ. ಸೊ ಎಲ್ಲ ಮಿತವಾಗಿದೆ ಇದರಲ್ಲಿ. ಓಕೆ, ಕೊನೆಯದಾಗಿ ಆಶೀರ್ವಾದ್, ಆಶೀರ್ವಾದ್ ಉಪ್ಪಿಟ್ಟು. ಹ್ಮ್ ಬೆಳ್ಳುಳ್ಳಿ, ಹ್ಮ್ ಗಾರ್ಲಿಕ್ ಉಪ್ಪಿಟ್ಟು ತರೋದೆ, ಬಟ್ ಇದು ಉಪ್ಪು ಖಾರವಾಗಿದೆ ಅಲ್ವಾ?
ನನ್ನ ಫೇವ್ರೇಟು ಇದು ಮಾಮ್,
ಹೌದಾ? ಹ್ಮ್ ಉಪ್ಪು ಖಾರವಾಗಿದೆ ನೋಡಿ. ಒಂದೊಂದು ಒಂದೊಂದು ಥರ ಇದೆ ಆಯ್ತಾ. ಇವಾಗ ತಿನ್ನು, ನಿನ್ ಪಾಡ್ ನೀನು ತಿನ್ನು. ಎಮ್ ಟಿ ಆರು ಉಪ್ಪು ಖಾರವಾಗಿದೆ, ಅಲ್ಲಲ್ಲಿ ಅಲ್ಲಲ್ಲಿ ನಮಗೆ ಕ್ರಂಚಿ ವೆಜಿಟೇಬಲ್ ಬೈಟ್ ಸಿಗುತ್ತೆ. ಸ್ಪ್ರೌಟೆಡ್ ಮಿಲೆಟ್ ಉಪ್ಮಾ ಬಂದು ಹೆಲ್ದಿ ವರ್ಷನ್ ಬೇಕು ಅನ್ನೋರು ಅದನ್ನ ಆಪ್ಟ್ ಮಾಡ್ಬೋದು. ಮೀಲ್ ಆಫ್ ಮೊಮೆಂಟು ಮಾಮ್ ಬಂದು ಸ್ವಲ್ಪ ನಿಮಗೆ ಸೆವೆಂಟಿ ಫೈವ್ ಗ್ರಾಮ್ಸು ಅಂಡ್ ಒಂಚೂರು ಹೈಯರ್ ಎಂಡಲ್ಲಿದೆ ಪ್ರೈಸು, ಬಟ್ ವಿತ್ ಭುಜಿಯಾ ಕೊಡ್ತಾರೆ, ಸೆಪ್ರೇಟ್ ಸೆಪ್ರೇಟ್ ಆಗಿರುತ್ತೆ. ಮೈಲ್ಡ್ ಆಗಿ ಎಲ್ಲನೂ ತುಂಬ ಮೈಲ್ಡ್ ಆಗಿದೆ. ಸೊ ಮೈಲ್ಡ್ ಬೇಕು ಅನ್ನೋರು ಅದನ್ನ ಆಪ್ಟ್ ಮಾಡ್ಬೋದು. ಆ್ಯಂಡ್ ಈಗಾಗಲೇ ಹೇಳ್ದಾಗೆ ನಾನು ಈಸ್ಟರ್ನ್ ಅಂದ್ರೆ ತಗೊಂಡ್ ಬಂದು ನೀವು ಸ್ಟವ್ ಮೇಲೆ ಮಾಡೋದೇ ಬೆಟರ್ ಅಂತ ಅನ್ಸುತ್ತೆ. ಅವ್ರು ಕೊಟ್ಟಿರೋ ಕುಕಿಂಗ್ ಇನ್ಸ್ಟ್ರಕ್ಷನ್ನೇ ಫಾಲೋ ಮಾಡೋದು ವಾಸಿ. ಆ್ಯಂಡ್ ಇನ್ಯಾವ್ದು ಬಿಟ್ಟೆ ನಾನು?
ಆಶೀರ್ವಾದ.
ಇದು ಆಶೀರ್ವಾದ.
ಆಶೀರ್ವಾದ್. ಆಶೀರ್ವಾದ ಗಾರ್ಲಿಕ್ ಇಷ್ಟಪಡೋರು, ಸ್ವಲ್ಪ ಉಪ್ಪಿಟ್ಟು ಮೈಲ್ಡ್ ಬೇಡ ನಮಗೆ, ಏನಾದರೂ ಒಂಚೂರು ಹಿಂಗೆ ಒಂದು ಪಂಚ್ ಬೇಕು ಅನ್ನೋರು you can opt for that. So ಆಶೀರ್ವಾದಲ್ಲಿ without garlic ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, because ಇದು ಇಷ್ಟೇ ಅಲ್ಲ, ಇದಿಷ್ಟೇ ಬ್ರ್ಯಾಂಡ್ಗಳಲ್ಲ, ಇನ್ನು ಬೇರೆ ಬೇರೆದ್ರಲ್ಲಿ ಉಪ್ಪಿಟ್ಟಿರೋದನ್ನ ನಾನು ನೋಡಿದೀನಿ. ಸೊ ನಾನು ಇಷ್ಟನ್ನ ಇವತ್ತು ಸದ್ಯಕ್ಕೆ ನಿಮ್ಮ ಮುಂದೆ ಮಾಡಿ ತೋರಿಸಿದೀನಿ. ಸೊ ಇವತ್ತು ನಾನ್ ಟೇಸ್ಟ್ ಮಾಡಿದ್ರಲ್ಲಿ ನನಗಿಷ್ಟ ಆಗಿದ್ದು ಅಂತ ಹೇಳಿದ್ರೆ ಫಸ್ಟು ಮಾಮ್. ಮಾಮ್ ತುಂಬಾ ಚೆನ್ನಾಗಿದೆ, ಮೈಲ್ಡ್ ಆಗಿದ್ರು ಕೂಡ ಉಪ್ಪಿಟ್ಟು ಉಪ್ಪಿಟ್ಟು ತರ ಇದೆ. ಅಂದ್ರೆ ನಿಮ್ಗೆ ಅದೇ ಪ್ರಾಪರ್ ಆಗಿ ಉಪ್ಪಿಟ್ಟೇ ಬೇಕು ಅನ್ನೋಂಥವ್ರಿಗೆ ನಾನು ಸಜೆಷನ್ ಕೊಡ್ತಿರೋದು. ಮಾಮ್ ಒನ್ ಅಲ್ಲಿ ಬರುತ್ತೆ. Next M T R. M T R ಅಲ್ಲಿ ಕ್ರಂಚಿ ವೆಜಿಟೇಬಲ್ಸ್ ಎಲ್ಲ ಒಂಚೂರು ಸಿಕ್ಕಿದ್ರು ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ರೆಡಿ ಟು ಈಟ್ ತಿಂತಾ ಇದೀವಿ ಅನ್ನೋ ಫೀಲ್ ಬರುತ್ತೆ ಆಯ್ತಾ. And Glad full sprouted millet upma ಅಂತೂ ಉಪ್ಪಿಟ್ಟು ತರ ನಮಗೆ ಟೇಸ್ಟ್ ಆಗೋದೇ ಇಲ್ಲ. ಅಂಡ್ ತುಂಬಾ ಉಪ್ಪು ಖಾರ ಎಲ್ಲ ತುಂಬಾ ಮೈಲ್ಡ್ ಆಗಿತ್ತು. ಸೊ ಬರೀ ಹೆಲ್ದಿ ಆಪ್ಷನ್ ಬೇಕು ಅನ್ನೋರು ಅದನ್ನ ಆಪ್ಟ್ ಮಾಡ್ಬೋದು. ಸೊ ಅದನ್ನ ನಾನು ಫೋರ್ತ್ ಪ್ಲೇಸ್ ಅಲ್ಲಿ ಇಡ್ತೀನಿ. ಥರ್ಡ್ ಪ್ಲೇಸ್ ಅಲ್ಲಿ ಆಶೀರ್ವಾದ್ನ ತಗೊಂಡ್ಬರ್ತೀನಿ. ಆ, ಆಶೀರ್ವಾದ ಬೆಳ್ಳುಳ್ಳಿ ಇತ್ತು, ಬೆಳ್ಳುಳ್ಳಿ ಇಷ್ಟ ಆಗೋರ್ಗೆ ಅದು ಇಷ್ಟ ಆಗಬಹುದೇನೋ.
ನನಗೆ ಆಶೀರ್ವಾದ ಅಷ್ಟೊಂದು ಬೆಳ್ಳುಳ್ಳಿ ಇದ್ರೂ ಕೂಡ ಟೇಸ್ಟ್ ವೈಸ್ ಅಷ್ಟೇನು ಇಷ್ಟ ಆಗ್ಲಿಲ್ಲ. ಸೊ ಇದು ನನ್ನ ರಿವ್ಯೂ. ಈಸ್ಟರ್ನ ನಾನು ಇಲ್ಲಿ ಸೇರಿಸ್ತಾ ಇಲ್ಲ, because ಈಸ್ಟರ್ನು ನಾವು ಕುಕಿಂಗ್ ಇನ್ಸ್ಟ್ರಕ್ಷನ್ ಫಾಲೋ ಮಾಡದೇ ಇರೋದ್ರಿಂದ ಅದ್ರದ್ದು ಎಕ್ಸಾಕ್ಟ್ ರಿವ್ಯೂ ನಾನು ನಿಮಗೆ ಕೊಡೋಕ್ಕಾಗಲ್ಲ. ಸೊ ಅದನ್ನ ಇಲ್ಲಿ ಸೇರಿಸ್ತಿಲ್ಲ. ಸೊ ಮಾಮು, ಎನ್ ಟಿ ಆರು, ಆಶೀರ್ವಾದ, ಆಮೇಲೆ Gladful, okay, sprouted millet. So ನೀವು ಒಂದ್ಸಲ ಎಲ್ಲ ಟ್ರೈ ಮಾಡಿ ನಿಮಗೇನು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದು ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ. ನಾನು ಇದೇ ತರ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಿಮಗಿನ್ನೂ ಮಾಡ್ತೀನಿ, because ready to eat ಸಾಕಷ್ಟು ಇನ್ನು ಬೇರೆ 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 ತರದಿದೆ. ಟ್ರಾವೆಲ್ ಮಾಡೋರ್ಗೆ, ವೆಜಿಟೇರಿಯನ್ ಆಪ್ಷನ್ಸ್ ಹುಡ್ಕೋರ್ಗೆ, ಬ್ಯಾಚುಲರ್ಸ್ಗೆ, ಕುಕಿಂಗ್ ಮಾಡಕ್ ಒಂದೊಂದ್ಸಲ ಬೇಜಾರಾದವ್ರಿಗೆ ಎಲ್ಲರಿಗೂ ಒಂದು ಪ್ಲಾನ್ ಬಿ ಅಂತ ಇದನ್ನ ಕೈಯಲ್ಲಿ ರೆಡಿಯಾಗಿ ಇಟ್ಕೊಂಡಿರಬಹುದು. ಸೊ ಎಸ್, ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಮತ್ತೆ ಹೆಚ್ಚಿನ ವಿಡಿಯೋನ ಮಾಡ್ತೀನಿ, ಓಕೆನಾ? ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ನಿಮ್ಮ ಪ್ರೀತಿಯ ರೂಪ ಪ್ರಭಾಕರ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಒಂದಷ್ಟು ಪ್ರೀತಿನ ತೋರಿಸಿ, ಸರಿನಾ? ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.